Hi friends, Swetha Raghu YouTube ಚಾನಲ್ಗೆ welcome. ಇವತ್ತು ಗಣಪತಿ ಹಬ್ಬದ್ದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ವಾರ ಇಟ್ಟಿದ್ರಲ್ವ, ಹಾಗಾಗಿ ಡೈಲಿ ಪೂಜೆಗೆ ಹೋಗ್ತಾಯಿದ್ವಿ. ಪೂಜೆಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಪ್ರಸಾದ ತೊಗೊಂಡು ಬರ್ತಾಯಿದ್ವಿ. ನೋಡಿ, ಗಣಪತಿ ಬಿಡೋ ಹಿಂದಿನ ದಿನ ಸಂಗೀತ ಯಾರನ್ನೋ ಕರೆಸ್ಬಿಟ್ಟು ಹಾಡು ಹೇಳಿಸ್ತಾಯಿದ್ರು. ತುಂಬ ಚೆನ್ನಾಗಿತ್ತು. ಮತ್ತು ಅವತ್ತು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇತ್ತು. ಹಾಗೆ ನಾನು ಅವತ್ತು ಪೂಜೆ ಕೊಡೋಣ ಆವತ್ತಿನ ದಿನ ಅಂತ ಹೇಳ್ಬಿಟ್ಟು ಮಂಗಳವಾರ ಪುಳಿಯೋಗರೆ ಮಾಡಿದ್ದೆ ಪ್ರಸಾದ ಮನೆಯಲ್ಲೇ ಮಾಡಿ ಪೂಜೆ ಕೊಟ್ಟೆ. ನೋಡಿ, ನನ್ನ ಮಗನಿಗೆ ಡ್ರಾಯಿಂಗಲ್ಲಿ ಫೆಸ್ಟಿವ್ ಥೀಮ್ ಮಾಡಿದ್ದ ಅಂತ ಪ್ರೈಸ್ ಬಂತು ಅವನಿಗೂ. ನನ್ನ ಮಗಳಿಗೆ ಫ್ರೀ ಹ್ಯಾಂಡ್ ಡ್ರಾಯಿಂಗ್ ಮಾಡಬೇಕು ಅಂತ ಹೇಳಿದರು, ಅದರಲ್ಲಿ ಸೆಕೆಂಡ್ ಪ್ಲೇಸ್ ಬಂದಿತ್ತು. ಮತ್ತು ನನಗೆ ರಂಗೋಲಿಯಲ್ಲಿ ಕಾನ್ಸಲೇಷನ್ ಪ್ರೈಸ್ ಕೊಟ್ಟಿದ್ದರು. ನೋಡಿ, ನನ್ನ ಮಕ್ಕಳಾಗಲೇ ಎಲ್ಲ ಪ್ರಿಸ್ ಪ್ರೈಸಸ್ನ ಓಪನ್ ಮಾಡಿ ಇಟ್ಬಿಟ್ಟಿದ್ದಾರೆ. ಕಪ್ ಬಂದಿತ್ತು, ನನ್ನ ಮಗನಿಗೆ ವಾಸ್, ನನಗೆ ಟ್ರೇ ಬಂದಿತ್ತು. ನೋಡಿ, ಅವತ್ತಿನ ದಿನದ ಪ್ರಸಾದ ಇದು. ನೋಡಿ, ಬುಧವಾರ ಗಣಪತಿ ಬಿಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರು. ಸಂಜೆ ಏಳು ಗಂಟೆ, ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ಕ್ಯಾಟ್ ಎಲ್ಲ ಬಂದಿತ್ತು. ದೊಡ್ಡ ಗಣಪತಿ, ತುಂಬ ಹದಿನಾಲ್ಕು ಅಡಿದು ಗಣಪತಿ ಇದು, ತುಂಬ ಚೆನ್ನಾಗಿತ್ತು. ಅದನ್ನು ತೆಗಿಯೋಕ್ಕೋಸ್ಕರ ಕ್ಯಾಟ್ ತರಿಸಿದ್ರು. ಗಣಪತಿ ಹೊರಗಡೆ ಬಂದಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ? ಅದ್ಲ ಇದು ನೋಡಿ, ಮಕ್ಳುಗಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ದಾರೆ, ಫುಲ್ ಖುಷಿ ಅವರಿಗೆ. ಅಲ್ಲಿ ಪಟಾಕಿ ಬೇರೆ ಬರ್ತಿ ಹೊಡಿತಿದ್ರು. ಗಣಪತಿ ಎಲ್ಲ ಆಚೆ ಬಂದಿತ್ತಲ್ವ, ಫುಲ್ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಿದ್ರು. ಈ ಟಮಟೆದವರೆಲ್ಲ ಟಮಟೆ ಬಾರಿಸ್ತಿದ್ರೆ ಫುಲ್ ಡ್ಯಾನ್ಸು. ನನ್ನ ಮಗ ಅಲ್ಲಿ ಡ್ಯಾನ್ಸ್ ಹುಡುಗರ ಜೊತೆ ಡ್ಯಾನ್ಸ್ ಮಾಡ್ತಿದ್ದ, ನನ್ನ ಮಗಳು ಅಲ್ಲಿ ಹುಡುಗಿಯರ ಜೊತೆ ಡ್ಯಾನ್ಸ್ ಮಾಡ್ತಾಯಿದ್ಲು ಅವ್ರ ಫ್ರೆಂಡ್ಸ್ ಜೊತೆ. ನೋಡಿ, ಎಲ್ಲ ಎಷ್ಟು ಎಷ್ಟು ಜನ ಗೊತ್ತಾ, ತುಂಬ ಚೆನ್ನಾಗಿತ್ತು. ನೋಡಿ, ನನ್ನ ಮಗಳು ಆಗಲೇ ಅಲ್ಲಿ ಫ್ರೆಂಡ್ಸ್ಗಳ ಜೊತೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಆ ಗಣಪತಿ ತುಂಬ ಚೆನ್ನಾಗಿದೆ ನೋಡೋಕ್ಕೆ, ಲಕ್ಷಣವಾಗಿ ತುಂಬ ದೊಡ್ಡ ಗಣಪತಿ. ಈ ಸತಿ ಪ್ರತಿ ವರ್ಷ ಸ್ವಲ್ಪ ಚಿಕ್ಕದು ತರ್ತಿದ್ರು, ಈ ಸತಿ ದೊಡ್ಡ ಗಣಪತಿ ತಂದಿದ್ದಾರೆ. ನೋಡಿ, ಚಿಕ್ಕ ಮಕ್ಕಳಿಗೆ ಆ ಟಮಟೆ ಸೌಂಡ್ ಬರ್ತಿದ್ರೆ ಹಿಡಿಯೋಂಗೆ ಇಲ್ಲ ಅವರು, ಒಬ್ಬೊಬ್ಬರು ಒಂದೊಂದು ಥರ ಟಂಗ್ ಫುಲ್ ಡ್ಯಾನ್ಸು. ನೋಡಿ, ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ಮಕ್ಕಳೆಲ್ಲ. ಎಲ್ಲ ಮನೆಗೆ ಹೋದ್ಮೇಲೆ ಕೈ ನೋವು ಕಾಲು ನೋವು ಅಂತ ಅಂತಾರೆ ಅನಿಸುತ್ತೆ, ಗೊತ್ತಿಲ್ಲ. ನೋಡಿ, ಆ ಟೀಮ್ನವರು ಡ್ಯಾನ್ಸ್ ಮಾಡ್ತಿದ್ದಾರೆ ಹುಡುಗರು, ಅವ್ರು ಮಾಡ್ತಿದ್ದಾರೆ ಅಂತೇಳ್ಬಿಟ್ಟು ನನ್ನ ಮಗಳೂ ಮತ್ತು ಅವಳ ಫ್ರೆಂಡು ಡ್ಯಾನ್ಸ್ ಮಾಡ್ತಿದ್ದಾಳೆ ಚೆನ್ನಾಗಿ. ಫುಲ್ಲು ಡ್ಯಾನ್ಸ್ ಮಾಡಿ ನನ್ನ ಕೈ ನೋವು ಕಾಲು ನೋವು ಮಮ್ಮಿ ಕಾಲು ನೋವ್ತಾಯಿದೆ ನನಗೆ ಅಂತ ಅಂತಿದ್ಲು ನನ್ನ ಮಗಳು. ಬಾ ಹೋಗೋಣ, ಸುಮಾರು ಹೊತ್ತಾಗಿತ್ತು, ನೈನ್ ಓ ಕ್ಲಾಕ್ ತನಕ ನಾವು ಅಲ್ಲೇ ಇದ್ವಿ. ಸುಮಾರು ಒಂದು ಸಿಕ್ಸ್ ಓ ಕ್ಲಾಕ್ ಸ್ಟಾರ್ಟ್ ಮಾಡಿದ್ದವರು.
ನೋಡಿ ಮತ್ತೆ ಫುಲ್ ಒಂದು ರೌಂಡ್ ಹಿಂಗೆ ತಿರುಗಿಸ್ತಾ ಇದ್ದಾರೆ. ಎಷ್ಟು ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ ಅಲ್ಲಿ. ನೋಡಿ ಇವಾಗ ಕ್ಯಾಟ್ ಇತ್ತಲ್ಲ, ಕ್ಯಾಟಲ್ಲಿ ಫುಲ್ಲು ಒಂದು ರೌಂಡ್ ತಿರುಗಿಸ್ಬಿಟ್ಟು ಈಗ ಮೇಲೆತ್ತುತ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ನನ್ನ ಮಕ್ಕಳು ಮಾತ್ರ ತುಂಬ ಎಂಜಾಯ್ ಮಾಡಿದ್ರು, ತುಂಬ ಆಟಾಡ್ಕೊಂಡೇ ಇದ್ದರು ಅಲ್ಲೇ. ಸಖತ್ ಡ್ಯಾನ್ಸ್ ಮಾಡಿದ್ರು. ಅಲ್ಲಿರೋ ಮಕ್ಕಳು, ಇರೋ ಬರೋ ಮಕ್ಳುಗಳೆಲ್ಲರೂ ಡ್ಯಾನ್ಸ್ ಮಾಡಿದ್ರು ತುಂಬ ಚೆನ್ನಾಗಿ. ಹೀಗಿತ್ತು ನಮ್ಮ ಏರಿಯಾ ಗಣಪತಿದು ಸೆಲೆಬ್ರೇಷನ್ನು. ನೋಡಿ ಹೇಗಿದೆ ನೋಡಿ. ನನ್ನ ಮಕ್ಕಳು ಕುಣಿತಾ ಇದ್ದಾರೆ, ಕುಣಿತಾ ಇದ್ದಾರೆ, ಕುಣಿತಾ ಇದ್ದಾರೆ. ಅವ್ರಿಗೆ ಸಾಕಾಗ್ತಾನೆ ಇಲ್ಲ, ಅಷ್ಟು ಕುಣಿತಾನೆ ಇದ್ದಾರೆ. ನನ್ನ ಮಗಳಂತೂ ಸಖತ್ ಕುಣಿದ್ಲು. ಹೋದ ವರ್ಷ ಎಲ್ಲ ನಿದ್ದೆ ಬರ್ತಾಯಿದೆ ನಿದ್ದೆ ಬರ್ತಾಯಿದೆ ಅಂತ ಸ್ವಲ್ಪ ಚಿಕ್ಕವಳಿದ್ಲು, ಹಂಗಾಗಿ ಅಷ್ಟು ಡ್ಯಾನ್ಸ್ ಏನು ಮಾಡಲಿಲ್ಲ. ಈ ಸತಿ ಫುಲ್ ಚಿಂದಿ ಮಾಡಾಕ್ಬಿಟ್ಲು. ನನ್ನ ಮಗನೂ ಅಷ್ಟೇ ಫುಲ್ ಡ್ಯಾನ್ಸ್. ಅವನು ಅವನು ಎಲ್ಲಿ ಸಿಕ್ಕೇ ಇಲ್ಲ, ಅವನು ಎಲ್ಲಿದ್ದಾನೋ ಅಲ್ಲೆಲ್ಲೋ ಹುಡುಗರ ಜೊತೆ ಮಧ್ಯದಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ದಾನೆ. ಇವೆಲ್ಲ ನೋಡಿದ್ಮೇಲೆ ನಮ್ಮ ಮನೆ ನಮ್ಮ ಮನೆ ಮಕ್ಕಳಿಗೆಲ್ಲ ಕರ್ಕೊಬಂದು ಮಲಗಿಸಿದ್ವಿ. ನಮ್ಮ ಮಕ್ಕಳು ಕಾಲು ನೋವು, ಮಮ್ಮಿ ಕೈ ನೋವು ಅಂತ ಅಂತಿದ್ರು. ಒಂದು ಸ್ವಲ್ಪ ಸಿರಪ್ ಹಾಕಿ ಅವ್ರಿಗೆ ಒಂಚೂರು ಕಾಲೆಲ್ಲ ಇದು ಮಾಡಿಬಿಟ್ಟು ಮಲಗಿಸಿದ್ವಿ. ಮಲ್ಕೊಂಡ್ರೆ ಯಾಕಂದರೆ ಚೆನ್ನಾಗಿ ಕುಣ್ದಿರ್ತಾರಲ್ವ, ಹಂಗಾಗಿ ಫುಲ್ ಮೈಕೈ ಎಲ್ಲ ನೋವು ಬಂದಿರುತ್ತೆ. ಮತ್ತು ಬೆಳಗ್ಗೆ ಎದ್ದು ಸ್ಕೂಲ್ಗೆ ಹೋಗ್ಬೇಕಲ್ವ, ಪಾಪ ಎದ್ದೇಳೋಕ್ಕಾಗಲ್ಲ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಸಿರಪ್ ಹಾಕಿದ್ದೆ ನಾನು. ಮತ್ತು ನನ್ನ ಮಗನಿಗೆ ಬೆಳಗ್ಗೆನೇ ಟ್ಯೂಷನ್ ಇದೆ, ಹಂಗಾಗಿ ಹೋಗಬೇಕಾಗಿತ್ತು ಅವನು. ಮತ್ತು ಎದ್ದೇಳೋಕ್ಕಾಗಲ್ಲ ಅಂತೇಳ್ಬಿಟ್ಟು ಬೇಗ ಮಲಗಿಸ್ಬಿಟ್ಟೆ. ನೋಡಿ ಎಷ್ಟು ಚೆನ್ನಾಗಿದೆ ಗಣಪತಿ. ಫುಲ್ ಒಂದು ರೌಂಡ್ ಹೊಡ್ಕೊಂಡು ಈಗ ಹೋಗ್ತಾ ಇದೆ ಗಣಪತಿ. ಮುಗೀತು ಈ ವರ್ಷದ್ದು ಗಣಪತಿ ಹಬ್ಬ ನಮ್ಮ ಏರಿಯಾದು ಮುಗೀತು.
ಹೀಗಿತ್ತು ಗಣಪತಿ ಸೆಲೆಬ್ರೇಷನ್ ನಮ್ಮ ಮನೆ ಹತ್ರ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.